ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ಒಳ್ಳೆ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತೀನಿ ರೀ. ಈ ಸ್ಕಿನ್ ಕೇರ್ ರೆಮಿಡಿ ಯಾವುದಕ್ಕೆ ಅಂತಂದ್ರೆ, ಈಗ ಮುಖದ ಮೇಲೆ ನಮ್ಗೆ ಪಿಂಪಲ್ಸ್ ಆಗಿರ್ತಾವಲ್ರಿ, ಪಿಂಪಲ್ಸನ್ನು ನಾವು ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅನ್ನೋದನ್ನ ಇವತ್ತು ನಾನು ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಅಲೋವೆರಾ ಜೆಲ್ ತೊಗೊಂಡೇನಿ ರೀ. ರೆಡಿಮೇಡ್ ಅಲೋವೆರಾ ಜೆಲ್ ರೀ ಇದೆ. ಒಂದು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಇಟ್ಕೊಂಡೀನಿ. ಇಲ್ಲಿ ನೋಡ್ರಿ, ನಾನು ಹಾಫ್ ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಅರಿಶಿಣ ಪುಡಿಯನ್ನು ತೊಗೊಂಡೀನಿ. ಅನಂತರ ಹಾಫ್ ಟೀ ಸ್ಪೂನ್ ಆಗುವಷ್ಟು ಕಾಫಿ ಪೌಡ್ರ್ ತೊಗೊಂಡೀನಿ ರೀ. ಆಲ್ಮಂಡ್ ಆಯಿಲ್ ಇಟ್ಕೊಂಡೀನಿ ರೀ, ಆಲ್ಮಂಡ್ ಆಯಿಲ್ ಹಾಕೋತೀನಿ ರೀ. ಒಂದು ಹಾಫ್ ಟೀ ಸ್ಪೂನ್ ಆಗುವಷ್ಟು ಆದ್ರೆ ಸಾಕ್ರಿ ನಮಗೆ ಆಲ್ಮಂಡ್ ಆಯಿಲ್. ಇವಾಗ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ, ಇದು ಮಿಕ್ಸ್ ಐತೆ. ಈಗ ಅಪ್ಲೈ ಮಾಡ್ಕೊಳ್ಳೋಣ. ಈಗ ನಾವಿಲ್ಲಿ ಪ್ಯಾಕ್ ರೆಡಿ ಮಾಡಿಟ್ಟವಲ್ರಿ, ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ರಿ, ಈ ರೀತಿಯಾಗಿ ಮಸಾಜ್ ಮಾಡ್ಕೋಬೇಕ್ರಿ. ನೋಡ್ರಿ, ಕಣ್ಣಿನ ಕೆಳಗಡೆ ನಿಧಾನವಾಗಿ ಮಸಾಜ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಸಾಜ್ ಮಾಡ್ಕೋಬೇಕು. ನೋಡ್ರಿ, ಒಂದು ಟೈಮಿಗೆ ಆಗುವಷ್ಟು ಮಾತ್ರ ಇದನ್ನು ರೆಡಿ ಮಾಡ್ಕೋಬೇಕ್ರಿ.
ಇವಾಗ ನೋಡ್ರಿ, ಐದು ನಿಮಿಷದವರೆಗೂ ಈ ರೀತಿಯಾಗಿ ಮಸಾಜ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಡ್ರಿ. ಹತ್ತು ನಿಮಿಷ ಬಿಟ್ಟಾದ ನಂತರ ಯಾವ ರೀತಿ ಇದನ್ನು ವಾಶ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ ರೀ. ಈಗ ಈಗ ನಾನಿಲ್ಲಿ ಸೆಕೆಂಡ್ ಸ್ಟೆಪ್ ಮಾಡೋದಕ್ಕೆ ಒಂದು ಬೌಲ್ ತೊಗೊಂಡೀನಿ ರೀ. ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿನಿ. ಇಲ್ಲಿ ನಾನು ಹಸಿ ಹಾಲು ಇಟ್ಕೊಂಡೀನಿ ರೀ. ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿರಿ. ಒಂದು ಐದು ನಿಮಿಷದವರೆಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಕ್ರೀಮ್ ಸ್ಟ್ರಕ್ಚರ್ ಬರ್ಬೇಕು ನಮ್ಗೆ, ಒಂದು ಗಂಟುಗಳಿರಬಾರ್ದು. ಇಲ್ಲಿ ನೋಡ್ರಿ, ನಮ್ಗೆ ಇಷ್ಟ ಆದ್ರೆ ಸಾಕಿದು ಕಾಣಿಸ್ತತ್ತಲ್ಲ ನಿಮಗಿಲ್ಲಿ. ಇದನ್ನು ಯಾವ ರೀತಿ ಮಾಡ್ಬೇಕಂತ ಹೇಳಿ. ಈಗ ನಾವು ಈ ಪ್ಯಾಕ್ ಹಾಕ್ಕೊಂಡಿವ್ರಿ. ಇದನ್ನು ಯಾವಾಗ ಹಾಕೋಬೇಕಂದ್ರೆ ಸ್ನಾನ ಮಾಡೋ ಅರ್ಧ ಗಂಟೆ ಮುಂಚೆ ಈ ಪ್ಯಾಕನ್ನು ನಾನು ಯಾವ ರೀತಿ ತೋರಿಸಿದ್ನಲ್ಲ ನೀವು ಆ ರೀತಿ ಮಾಡಿಕೊಂಡು ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕು. ನೀಟಾಗಿ ಒಂದು ಐದು ನಿಮಿಷದವರೆಗೂ ಮಸಾಜ್ ಮಾಡ್ಕೊಳ್ರಿ. ಹತ್ತು ನಿಮಿಷ ಬಿಡ್ರಿ. ಈ ಪ್ಯಾಕ್ ಮೊದಲನೇ ಸ್ಟೆಪ್ ಇದೆ. ಸ್ನಾನ ಮಾಡೋ ಅರ್ಧ ಗಂಟೆ ಮುಂಚೆ ಮಾಡ್ಕೋಬೇಕ್ರಿ. ಇದನ್ನು ಯಾವ ರೀತಿ ವಾಶ್ ಮಾಡ್ಕೋಬೇಕಂತಂದ್ರೆ ಈಗ ನಾನು ತೋರಿಸಿದ್ನಲ್ಲ ನಿಮ್ಗೆ ಸೆಕೆಂಡ್ ಸ್ಟೆಪ್, ಹಾಲು ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ನೀರು ಹಾಕಿ ವಾಶ್ ಮಾಡ್ಕೊಳ್ರಿ. ಉಗುರು ಬೆಚ್ಚಗಿನ ನೀರು ಹಾಕಿ ಫೇಸನ್ನು ವಾಶ್ ಮಾಡ್ಕೊಳ್ರಿ, ಯಾವುದೇ ರೀತಿ ತೊಂದರೆ ಇಲ್ಲ. ಆದ್ರೆ ಭಾಳ ಬಿಸಿ ನೀರು ಹಾಕಬಾರ್ದು. ತಣ್ಣೀರಿನಿಂದ ವಾಶ್ ಮಾಡಿದ್ರಂತೂ ಭಾಳ ಒಳ್ಳೆಯದು. ನಿಮ್ಗೆ ಯಾವ ರೀತಿ ಅನುಕೂಲ ಇರುತ್ತೋ ಆ ರೀತಿ ನೀವು ಮಾಡಿರಿ. ಆದ್ರೆ ಭಾಳ ಬಿಸಿ ನೀರು ಹಾಕಬೇಡ್ರಿ. ವಾಶ್ ಮಾಡ್ಕೊಂಡು ಆದ ನಂತರ ಈಗ ನಾವು ಕಡಲೆ ಹಿಟ್ಟು ಹಾಲು ನಾವು ಮಿಕ್ಸ್ ಮಾಡಿ ಇಟ್ಕೊಂಡೇವಲ್ರಿ, ಈ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು ಐದು ನಿಮಿಷದವರೆಗೂ ನಾವು ಮಸಾಜ್ ಮಾಡ್ಕೋಬೇಕು. ಯಾವುದೇ ರೀತಿ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಮೊದಲಿಗೆ ಬಳಸಬಾರ್ದು ನೀವು. ಈಗ ಮೊದಲನೇ ಸ್ಟೆಪ್ ನಾವು ಪ್ಯಾಕ್ ಹಾಕ್ಕೊಂಡೇವಲ್ರಿ, ಅದನ್ನು ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡು ಆದ ನಂತರ ನಾನು ಸೆಕೆಂಡ್ ಸ್ಟೆಪ್ ತೋರಿಸಿದ್ನೆಲ್ಲ, ಹಾಲು ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡೆ, ಅದನ್ನು ಹಾಕಿ ನಾವು ಐದು ನಿಮಿಷದವರೆಗೂ ಮಸಾಜ್ ಮಾಡ್ಕೋಬೇಕ್ರಿ. ಪೂರ್ತಿ ನೆಕ್ಕಿಂದ ಹಿಡಿದು ಫೇಸ್ ನೀವು ನೀಟಾಗಿ ಐದು ನಿಮಿಷದವರೆಗೂ ಮಸಾಜ್ ಮಾಡ್ಕೊಳ್ರಿ. ಮಸಾಜ್ ಮಾಡ್ಕೊಂಡು ಆದ ನಂತರ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡಿಕೊಂಡು ಲೈಟಾಗಿ ನೀವು ಸೋಪ್ ಯೂಸ್ ಮಾಡ್ತೀರೋ ಅಥವಾ ಫೇಸ್ ವಾಶ್ ಯೂಸ್ ಮಾಡ್ತೀರೋ ಹಾಕಿ ಲೈಟಾಗಿ ಹಾಕ್ರಿ, ಭಾಳ ನೀವು ಹಾಕಿ ಎರಡು ಮೂರು ಸರ್ತಿ ಹಾಕಿ ವಾಶ್ ಮಾಡ್ಕೋಬೇಡ್ರಿ. ಲೈಟಾಗಿ ಫೇಸ್ ವಾಶ್ ಹಾಕಿ ನೀವು ಫೇಸನ್ನು ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡು ಆದ ನಂತರ ನೀವೇನು ಮಾಡ್ತೀರಿ, ಸ್ನಾನ ಆದ ನಂತರ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ನೀವು ಅಪ್ಲೈ ಮಾಡ್ಕೊಳ್ಳೇಬೇಕ್ರಿ. ಈಗ ಮಳೆಗಾಲ ಬೇಸಿಗೆ ಇಲ್ಲ ಏನಿಲ್ಲ ಅಂತಂದು ವಿಚಾರ ಮಾಡಬಾರ್ದ್ರಿ. ಬೇಸಿಗೆ ಇರಲಿ, ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಯಾವುದೇ ಕ್ಲೈಮೇಟ್ ಇರಲಿ, ನಾವು ಸನ್ಸ್ಕ್ರೀನ್ ಮಾತ್ರ ಅಪ್ಲೈ ಮಾಡ್ಕೊಳ್ಳೇಬೇಕ್ರಿ. ಅಂದ್ರೆ ನಮ್ಮ ಸ್ಕಿನ್ಗೆ ಒಂದು ಪ್ರೊಟೆಕ್ಟ್ ಕೊಟ್ಟಂಗೆ ಆಗುತ್ತೆ ನಾವು. ಅಂದ್ರೆ ನಮ್ಮ ಸ್ಕಿನ್ ನೀಟಾಗಿ ಕ್ಲೀನಾಗಿರುತ್ತೆ, ಸೇಫ್ ಇರುತ್ತೆ. ಈ ಥರ ಮಾಡೋದ್ರಿಂದ ಪಿಂಪಲ್ಸ್ ಆಗಿರ್ತಾವಲ್ರಿ ಮುಖದ ಮೇಲೆ, ಪಿಂಪಲ್ಸ್ ಆಗಿದ್ರೆ ಕಡಿಮೆ ಆಗ್ತಾವು, ಪಿಂಪಲ್ಸ್ ಕಲೆಗಳಿದ್ರು ಕಡಿಮೆ ಆಗ್ತಾವು. ಈಗ ನೀವು ಒಂದು ಕೇಳ್ಬೋದು, ಈಗ ಪಿಂಪಲ್ಸ್ ಇದ್ದಾಗ ಮಸಾಜ್ ಮಾಡಬಾರ್ದು ಅಂತಿರಲ್ಲ ಅಂತ. ಈಗ ಕೀವದ ಟೈಪ್ ಪಿಂಪಲ್ಸ್ ಆಗ್ತಾವ್ರಿ. ಪಿಂಪಲ್ಸ್ ಒಳಗೆ ಎರಡು ಮೂರು ಥರ ಆಗ್ತಾವ. ಹಂಗೆ ನಾರ್ಮಲ್ ಪಿಂಪಲ್ಸ್ ಆಗಿರ್ತಾವ, ಸಣ್ಣ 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 ಪಿಂಪಲ್ಸ್ ಬೇರೆ ಆಗಿರ್ತಾವು. ಆ ನಂತರ ಈಗ ಕೀವದ ಗುಳ್ಳಿ ಥರ ಪಿಂಪಲ್ಸ್ ಆಗಿರ್ತಾವೆ. ಕೀವದ ಗುಳ್ಳಿ ಥರ ಪಿಂಪಲ್ಸ್ ಆದಾಗ ಏನು ಮಾಡಬೇಕು, ನೀವು ಇದನ್ನ ಮಸಾಜ್ ಮಾಡಬಾರ್ದ್ರಿ. ಹಾಗೆ ನೀವು ಅಪ್ಲೈ ಮಾಡ್ಕೊಳ್ರಿ, ಬಿಟ್ಟು ಬಿಡ್ರಿ, ಹದಿನೈದು ನಿಮಿಷ ಬಿಡ್ರಿ ಹಾಗೆ ಅಪ್ಲೈ ಮಾಡ್ಕೊಂಡು. ಆದ ನಂತರ ನೀವು ಸ್ನಾನಕ್ಕೆ ಹೋಗ್ತೀರಲ್ಲ, ಸ್ನಾನಕ್ಕೆ ಹೋದಾಗ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡು ಆದ ನಂತರ ಈಗ ಕಡಲೆ ಹಿಟ್ಟಿನ ನಾವು ಪ್ಯಾಕ್ ರೆಡಿ ಮಾಡಿ ಇಟ್ಕೊಂಡಿರ್ತವೆಲ್ಲ, ಅದನ್ನು ಹಾಕಿ ನೀವು ಹಗೂರವಾಗಿ ಫೇಸ್ ವಾಶ್ ಮಾಡ್ಕೊಳ್ರಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಆ ನಂತರ ಯಾವುದಾದ್ರೂ ಲೈಟಾಗಿ ಫೇಸ್ ವಾಶ್ ಹಾಕಿ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡು ಆದ ನಂತರ ಅದೇ ಹೇಳಿದ್ನಲ್ರಿ, ಸ್ನಾನ ಆದ ನಂತರ ನೀವು ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಅಪ್ಲೈ ಮಾಡಲೇಬೇಕ್ರಿ. ಈ ರೀತಿಯಾಗಿ ನೀವು ಸತತವಾಗಿ ಪಿಂಪಲ್ಸ್ ಪಿಂಪಲ್ಸ್ ಕಲೆಗಳೆಲ್ಲ ಕಡಿಮೆ ಆಗಲ್ಲಿವರೆಗೂ ಈ ರೆಮಿಡಿನ ಟ್ರೈ ಮಾಡ್ಬೇಕ್ರಿ. ಅಂದ್ರೆ ಮಾತ್ರ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇವತ್ತು ಒಂದು ಟೈಮ್ ನಾವು ಟ್ರೈ ಮಾಡಿದ್ವಿ, ನಮಗೆ ಮರುದಿನ ಅಂದ್ರೆ ಕಡಿಮೆ ಆಗಬೇಕು ಅಂತಂದ್ರೆ ಅದು ಯಾವ ಮೆಡಿಸಿನ್ ವರ್ಕ್ ಮಾಡಂಗಿಲ್ರಿ. ಈ ರೀತಿ ನೀವು ಮಾಡ್ತಾ ಬರ್ರಿ, ನಿಮ್ಮ ಸ್ಕಿನ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ, ಫೇಸ್ ಗ್ಲೋ ಆಗುತ್ತೆ, ಶೈನಿಂಗ್ ಆಗಿರುತ್ತೆ. ಆದಷ್ಟು ಈಗ ಮಳೆಗಾಲ ಅಂದು ಸ್ವಲ್ಪ ತಂಪು ವಾತಾವರಣ ಇರುತ್ತಲ್ರಿ, ಹಾಗಾಗಿ ನೀರನ್ನು ಯಾರು ಜಾಸ್ತಿ ಕುಡಿಯಂಗಿಲ್ಲ, ನೀರು ಜಾಸ್ತಿ ಕುಡೀರಿ ಅಷ್ಟೇ, ಮತ್ತೇನಿಲ್ಲ. ನಮ್ಮ ಸ್ಕಿನ್ನನ್ನು ನಾವು ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದು ನಮ್ಮ ಕೈಯೊಳಗೆ ಇರುತ್ತೆ. ಈ ರೆಮಿಡಿ ಮಾತ್ರ ಭಾಳ ಅಂದ್ರೆ ಭಾಳ ಒಳ್ಳೆ ರೆಮಿಡಿ ರೀ. ನಾನು ಇದನ್ನ ಯೂಸ್ ಮಾಡ್ತಾ ಇರ್ತೇನೆ. ನನಗೆ ಸಣ್ಣ ಸಣ್ಣ ಪಿಂಪಲ್ಸ್ಗಳ ಈ ಥರ ಎಲ್ಲ ಪೀರಿಯಡ್ಸ್ ಟೈಮ್ ಒಳಗೆ ಈ ಥರ ಎಲ್ಲ ಏನಾದರೂ ಮೆಡಿಸಿನ್ ಸೈಡ್ ಎಫೆಕ್ಟ್ ಆದಾಗ ಈ ಥರ ಎಲ್ಲ ಆಗ್ತಿರ್ತಾವಲ್ಲ, ನಾನು ಇದೇ ರೆಮಿಡಿನ ಟ್ರೈ ಮಾಡ್ತೀನಿ ನೋಡ್ರಿ. ನನಗಂತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಸ್ವಲ್ಪ ಇದ್ದಾಗನೇ ಈ ಥರ ಎಲ್ಲ ಮಾಡ್ಕೊಂಡ್ಬಿಟ್ರೆ ನಾವು ಯಾವುದೇ ರೀತಿ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆನೂ ಇಲ್ಲ, ಪಾರ್ಲರ್ಗೆ ಹೋಗೋ ಅವಶ್ಯಕತೆನೂ ಇಲ್ಲ, ಅಮೌಂಟ್ ಖರ್ಚು ಮಾಡುವಂಥ ಅವಶ್ಯಕತೆನೂ ಇಲ್ಲ. ಈಗ ವರ್ಕಿಂಗ್ ವುಮೆನ್ಸ್ಗೆ ಈಗ ಹೊರಗೆ ಹೋಗೋರು ಇರ್ತಾರಲ್ರಿ, ಅರ್ಜೆಂಟ್ ಅರ್ಜೆಂಟ್ ಇರುತ್ತೆ. ಕಾಲೇಜ್ ಸ್ಟೂಡೆಂಟ್ಸ್ಗೆ ಅರ್ಜೆಂಟ್ ಅರ್ಜೆಂಟ್ ಇರುತ್ತೆ, ಮಾಡ್ಕೊಳಕ್ಕಾಗಲ್ಲ. ನೀವು ಸಾಯಂಕಾಲ ಬರ್ತಿರಲ್ಲ, ನಿಮ್ಮ ಕಾಲೇಜ್, ಸ್ಕೂಲ್, ವರ್ಕಿಂಗ್ ವುಮೆನ್ಸ್ ಕೆಲ್ಸಕ್ಕೆ ಅದೆಲ್ಲ ಹೋಗಿರ್ತೀರಲ್ಲ, ನೀವು ಸಾಯಂಕಾಲ ಬರ್ತೀರಲ್ಲ, ಸಾಯಂಕಾಲ ಬಂದಾಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಟೈಮ್ ಕೊಡ್ರಿ. ಟೈಮ್ ಇಟ್ಕೊಂಡು ನೀವು ಇದನ್ನು ಟ್ರೈ ಮಾಡ್ಬೋದ್ರಿ. ಹಾಗೂ ನೀವು ಮಾಡಬಹುದು. ಇಲ್ಲ ನಿಮಗೆ ಬೆಳಗ್ಗೆ ಟೈಮ್ ಐತಪ್ಪ ಅಂತಂದ್ರೆ ಒಂದು ಅರ್ಧ ತಾಸು ಟೈಮ್ ತೊಗೊಂಡು ಈ ರೀತಿ ಮಾಡ್ಕೊಳ್ರಿ. ಬೆಳಗ್ಗೆ ನಿಮ್ಗೆ ಅವಸರ ಆಗ್ತೈತಪ್ಪ, ನಮ್ಮ ಹತ್ರ ಟೈಮ್ ಇರಲ್ಲ ಅಂದ್ರೆ ಸಾಯಂಕಾಲ ಮಾಡ್ಕೊಳ್ರಿ, ಯಾವುದೇ ರೀತಿ ತೊಂದರೆ ಇಲ್ಲ. ಎರಡು ನಿಮ್ಗೆ ಆಪ್ಷನ್ ಅದಾವು. ಇದನ್ನು ವಾರದೊಳಗೆ ಒಂದು ನಾಲ್ಕರಿಂದ ಐದು ಸರ್ತಿ ನೀವು ಮಾಡಲೇಬೇಕ್ರಿ. ಒಂದು ದಿನಕ್ಕೇನು ಎರಡೆರಡು ಟೈಮ್ ಏನು ಮಾಡೋದು ಬೇಕಾಗಿಲ್ಲ, ಒಂದೇ ಟೈಮ್ ಸಾಕು. ವಾರದೊಳಗೆ ಒಂದು ನಾಲ್ಕರಿಂದ ಐದು ಸಲ ನೀವು ಮಾಡಲೇಬೇಕ್ರಿ. ಪಿಂಪಲ್ಸ್ ಪಿಂಪಲ್ಸ್ ಕಲೆಗಳು ನಿಮ್ಮ ಸ್ಕಿನ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಲ್ಲಿವರೆಗೂ, ಕಲೆಗಳೆಲ್ಲ ಹೋಗಲ್ಲಿವರೆಗೂ, ನಿಮ್ಮ ಸ್ಕಿನ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಲ್ಲಿವರೆಗೂ ಇದನ್ನು ಟ್ರೈ ಮಾಡಿರಿ. ಪಿಗ್ಮೆಂಟೇಷನ್ನು ಕಡಿಮೆ ಆಗುತ್ತೆ, ಹೈಪರ್ ಪಿಗ್ಮೆಂಟೇಷನ್ ಇದ್ರೂ ಕಡಿಮೆ ಆಗುತ್ತೆ, ಪಿಂಪಲ್ಸ್ ಅಂತೂ ಕ್ಲೀನಾಗಿ ಕಡಿಮೆ ಆಗುತ್ತೆ ನೋಡ್ರಿ. Black heads white heads remove ಆಗುತ್ತೆ, ಡೆಡ್ ಸ್ಕಿನ್ ಹೋಗುತ್ತೆ. ಇದರಿಂದ totally skin clean and clear ಆಗಿರುತ್ತೆ ನೋಡ್ರಿ. ನೋಡಿದ್ರಲ್ಲ ಇವತ್ತಿನ ರೆಮಿಡಿ. ನಾನು ಬರೀ ಪಿಂಪಲ್ಸ್ ಕಲೆಗಳು ಹೋಗೋದಕ್ಕೆ, ಪಿಗ್ಮೆಂಟೇಷನ್ ಹೋಗೋದಕ್ಕೆ ಹೇಳ್ತಿದ್ದೆ. ಇವತ್ತು ನಾನು ಪಿಂಪಲ್ಸ್ ಯಾವ ರೀತಿ ನಾವು ಕಡಿಮೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಶೇರ್ ಮಾಡೇನ್ರಿ. ಯೂಸ್ ಮಾಡ್ರಿ ಇದನ್ನ. ಹದಿನೈದು ವರ್ಷದ ಮೇಲ್ಪಟ್ಟಿನಿಂದ ಎಲ್ಲ ವಯಸ್ಸಿನವರು ಟ್ರೈ ಮಾಡ್ರಿ. ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಏನೂ ಇಲ್ಲ, ಪ್ರತಿಯೊಬ್ಬರು ಟ್ರೈ ಮಾಡ್ರಿ. ಯಾವುದೇ ರೀತಿ ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ. ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ.